ಆ ಗ್ಯಾಂಗ್ ತುಂಬಾ ದಿನದಿಂದ ಚಿನ್ನದ ಅಂಗಡಿಗಳ ದರೋಡೆಗೆ ಸ್ಕೆಚ್ ಹಾಕಿತ್ತು. ಪಕ್ಕಾ ಪ್ಲಾನ್ ಮಾಡಿ ನಡುರಾತ್ರಿ ಅಖಾಡಕ್ಕಿಳಿದಿತ್ತು. ಆದರೆ ಸೆಕ್ಯೂರಿಟಿ ಗಾರ್ಡ್ ಸಮಯ ಪ್ರಜ್ಞೆಯಿಂದ ಕಳ್ಳರ ಆಟಕ್ಕೆ ಬ್ರೇಕ್ ಬಿದ್ದಿದೆ. ಬಳಿಕ ಅಲ್ಲಾಗಿದ್ದು ಕಳ್ಳ ಪೊಲೀಸ್ ಆಟ. ನೋಡಿ, ಸರಿಯಾಗಿ ನೋಡಿ, ಕೆಳಗೆ ಪೊಲೀಸರಿದ್ರೆ ಮೇಲೆ ಚೋರ ಅಡಗಿದ್ದಾನೆ. ಖಾಕಿ ಪಡೆ ಸುತ್ತಲೂ ಹುಡುಕಾಡ್ತಿದ್ರೆ ಚೋರನ ಎದೆ ಬಡಿತ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿತ್ತು. ಸ್ಥಳೀಯರು ಕೂಡ ಸೇರಿಕೊಳ್ತಿದ್ದಂತೆ ಮತ್ತಷ್ಟು ಜೀವ ಪುಕಪುಕ ಅಂತಿತ್ತು. ಚಿನ್ನದಂಗಡಿ ದರೋಡೆಗೆ ಯತ್ನಿಸಿ ಪೊಲೀಸರ ವ್ಯೂಹದೊಳಗೆ ಸಿಲುಕಿದ್ದ ಈ ಐನಾತಿಗಳು ಕೊನೆಗೂ ಎಸ್ಕೇಪ್ ಆಗಿದ್ದಾರೆ. ಅವೆನ್ಯೂ ರಸ್ತೆಯಲ್ಲಿ ಚಿನ್ನದಂಗಡಿಗಳ ದರೋಡೆಗೆ ಯತ್ನ, ಸಿಸಿಟಿವಿಯಲ್ಲಿ ಸೆರೆಯಾಯಿತು ಕಳ್ಳ ಪೊಲೀಸ್ ಆಟ. ಹೌದು, ನಗರದ ಅವೆನ್ಯೂ ರಸ್ತೆಯ ಚಿನ್ನದ ಅಂಗಡಿಗಳಲ್ಲಿ ದರೋಡೆ ಜಸ್ಟ್ ಮಿಸ್ ಆಗಿದೆ. 2-3 ಅಂಗಡಿಗಳ ಬೀಗ ಒಡೆದು ಶಟರ್ ತೆಗೆದು ಚಿನ್ನ ಕದಿಯಲು ಕಳ್ಳರು ಯತ್ನಿಸಿದ್ದು, ಕಾಂಪ್ಲೆಕ್ಸ್ನಲ್ಲಿದ್ದ ಸೆಕ್ಯೂರಿಟಿ ಗಾರ್ಡ್ನ ಸಮಯ ಪ್ರಜ್ಞೆಯಿಂದ 6-7 ಜನರ ಗ್ಯಾಂಗ್ ಪ್ಲಾನ್ ಫ್ಲಾಪ್ ಆಗಿದೆ.
ಸಿಟಿ ಮಾರ್ಕೆಟ್ ಠಾಣಾ ವ್ಯಾಪ್ತಿಯ ಅವೆನ್ಯೂ ರೋಡ್ನಲ್ಲಿರುವಂತಹ ರಂಗನಾಥ ಮೆನ್ಷನ್ನಲ್ಲಿ ಚಿನ್ನದ ಅಂಗಡಿಗಳೇ ಹೆಚ್ಚು. ಹೋಲ್ಸೇಲ್ ಆಗಿ ಚಿನ್ನವನ್ನು ವ್ಯಾಪಾರ ಮಾಡುವಂತಹ ಈ ಅಂಗಡಿಗಳ ಮೇಲೆ ಕಳ್ಳರ ಕಣ್ಣು ಬಿದ್ದಿರುತ್ತೆ. ಶುಕ್ರವಾರ ತಡರಾತ್ರಿ 3:30ರ ಸುಮಾರಿಗೆ ಸುಮಾರು 6ರಿಂದ 7 ಜನರ ಕಳ್ಳರ ಗುಂಪು ಈ ಚಿನ್ನದ ಅಂಗಡಿಗಳ ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುತ್ತೆ. ಯಾವಾಗ ಕಳ್ಳತನಕ್ಕೆ ಬಂದ ಕಳ್ಳರ ಗುಂಪು ಆ ಅಂಗಡಿಗಳ ಬೀಗವನ್ನು ಹೊಡಿತಾರೆ, ಅಲ್ಲಿದ್ದಂಥ ಸೆಕ್ಯೂರಿಟಿಗೆ ಎಚ್ಚರ ಆಗುತ್ತೆ. ತಕ್ಷಣವೇ ಎಚ್ಚೆತ್ತ ಸೆಕ್ಯೂರಿಟಿ ಪೊಲೀಸರಿಗೆ ವಿಷಯ ಮುಟ್ಟಿಸ್ತಾನೆ. ಆದ್ರೆ ಬೀಗವನ್ನು ಒಡೆಯಲು ವಿಫಲರಾದಂತಹ ಕಳ್ಳರು ಪೊಲೀಸರು ಬಂದ ತಕ್ಷಣ ಅವರಿಗೆ ಕಾಣದಂತೆ ಅಲ್ಲೇ ಅವಿತುಕೊಳ್ತಾರೆ.
ವಿಷಯ ಏನಂದ್ರೆ, ಇದೇ ತಿಂಗಳ 6ನೇ ತಾರೀಕು ಮಧ್ಯರಾತ್ರಿ 2 ಗಂಟೆಯಿಂದ 3:30 ಹೊತ್ತಲ್ಲಿ ನಡೆದ ಘಟನೆ ಇದು. 60 ಅಂಗಡಿಗಳಿರೋ ರಂಗನಾಥ್ ಮ್ಯಾನ್ಷನ್ಗೆ ಪಿಲ್ಲರ್ ಏರಿ ಚೋರರು ಎಂಟ್ರಿ ಕೊಟ್ರು. ಮೊದಲ ಮಹಡಿಗೆ ಹತ್ತಿ ಅಂಗಡಿಗಳ ಸಿಸಿಟಿವಿಯನ್ನ ತಿರುಗಿಸಿ ಕೇಬಲ್ ಕತ್ತರಿಸಿದ್ದಾರೆ. ಬಳಿಕ ರಾಡ್ ಬಳಸಿ ಧರ್ಮೇಶ್ ಮತ್ತು ಸಂಕೇಶ್ವರ್ ಜ್ಯುವೆಲರಿ ಶಾಪ್ಗಳ ಬೀಗ ಒಡೆದಿದ್ದಾರೆ. ಆದರೆ ಸೆಕ್ಯೂರಿಟಿ ಗಾರ್ಡ್ಗೆ ಚೋರರ ಸುಳಿವು ಸಿಕ್ಕಿದೆ. ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಅಷ್ಟೊತ್ತಿಗೆ ಪೊಲೀಸರು ಬಂದು ಚೋರರಿಗೆ ಹುಡುಕಾಡಿದ್ದಾರೆ. ಈ ವೇಳೆ ಮೊದಲ ಮಹಡಿಯಲ್ಲೇ ಅವಿತಿದ್ದ ಚೋರರು ಪೊಲೀಸರು ಮರೆಯಾಗುವುದನ್ನ ಗಮನಿಸಿ ಕಟ್ಟಡದಿಂದ ಜಿಗಿದು ಎಸ್ಕೇಪ್ ಆಗಿದ್ದಾರೆ.
ಆಂಧ್ರ, ತಮಿಳುನಾಡು, ಕೇರಳ ರಾಜ್ಯದ ಕೆಲ ಶಾಪ್ಗಳಿಗೆ ಹೋಲ್ಸೇಲ್ ದರದಲ್ಲಿ ಇಲ್ಲಿಂದಾನೇ ಚಿನ್ನ ಮಾರಾಟ ಆಗುತ್ತಂತೆ. ಹೀಗಾಗಿ ದೊಡ್ಡ ರಾಬರಿಗೆ ಚೋರರು ಸಂಚು ರೂಪಿಸಿದ್ರು. ಆದ್ರೆ ಪೊಲೀಸರು ಬರ್ತಿದ್ದಂತೆ ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ವಾಪಸ್ಸಾಗಿದ್ದಾರೆ. ಪ್ರದೀಪ್ ಚಿಕ್ಕಾಟಿ, TV9, Bengaluru.